ನೋಡಿ ಸ್ನೇಹಿತರೆ, ಫಸ್ಟಿಗೆ ನಾವು ಯಾರನ್ನ ಪರಿಚಯ ಮಾಡ್ಕೊಳಕ್ಕೆ ಬಂದಿದ್ದೀವೋ ಅವ್ರ ಮನೆ ಹಳೆಯ ಹಸ ಇದು. ಇದು ನಾವು ತುಂಬ ವರ್ಷದಿಂದ ನೋಡಿರೋ ಹಸನೇ, ಅದ್ರ ಮಗಳು. ಹಾಗೆ ಬನ್ನಿ ನೋಡೋಣ ಬನ್ನಿ. ನೋಡಿ ಅವ್ರ ಮನೆ ದನಗಳಿವು. ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಅಣ್ಣ ತಮ್ಮ ಹೆಸರು?
ನಮ್ಮ ಹೆಸರು ರೇಣುಕಯ್ಯ ಅಂತ.
ರೇಣುಕಯ್ಯ. ಯಾವ ಊರು?
ವಿಭೂತಿಕೆರೆ, ಅಂಜನಾಪುರ ಪೋಸ್ಟ್, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ.
ಇದು ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ. ಅಣ್ಣ ಎಷ್ಟು ದನಗಳಿದೆ ಟೋಟಲ್ ನಿಮ್ಮ ಮನೇಲಿ?
ಟೋಟಲ್ ಇವಾಗ ನಮ್ಮ ಮನೇಲಿ 5 ಇದೆ ಸರ್.
5. ಅಂದರೆ ಇವು ಮನೇಲಿ ಹುಡ್ತಾವ?
ಇಲ್ಲ, ಇವೆರಡು ತಂದಿರವು, ಅವು ಮೂರು ಮನೇಲಿ ಮನೆ ಹೋವು.
ಹಾಂ, ಮನೆ ದೊಡ್ಡ ಹಸ ಮತ್ತು ಅದು ತುಂಬ ವರ್ಷದ ಹಳೆಯ ಹಸು ಅಲ್ವಾ ನಿಮ್ಮ ಮನೆಗೆ?
ಹಾಂ, ಹಳೆ ಹಸು ಸರ್ ಅದು. ಒಂದು 15 ವರ್ಷ ಆಯ್ತು ನಮ್ಮ ಮನೇಲಿ ಬಂದು.
ಅದು ನಿಮ್ಮ ಮನೆಗೆ ಬಂದು 15 ವರ್ಷ ಆಗಿದೆ.
ಹಾಂ, ಒಂದು 13ನೇ ಸೂಲಿಗೆ ಇವಾಗ ಪ್ರೆಗ್ನೆಂಟ್ ಇದೆ.
13ನೇ ಸೂಲು.
13ನೇ ಸೂಲು ಇವಾಗ ಅದು.
ಬಾ ಬಾ ಬಾ. ಅಂದರೆ ನಿಮ್ಮ ಮನೇಲೆ ನೆನ್ನೆ ಅದು
ಹ್ಞೂ ಸರ್, 13 ಕರು ಹಾಕಿದೆ. ಈಗ 14ನೇದಕ್ಕೆ ಪ್ರೆಗ್ನೆಂಟ್. ಈಗ ಪ್ರೆಸೆಂಟ್ ಅದಿರೋದು 13ನೇದು.
ತಿರ್ಗಾ ಪ್ರಜ್ಞೆ. ಈಗ ಅದಿರೋದು 13ನೇ ಕರು.
13ನೇದು.
ಅಂದರೆ ವರ್ಷಕ್ಕೆ ಒಂದೊಂದು ಕರು ಬೀಳ್ತಾ ಇದೆ ಅದರಲ್ಲಿ.
ವರ್ಷಕ್ಕೊಂದೊಂದು ಕರು.
ಓಕೆ,
ಸಂಕ್ರಾಂತಿಗೆ ಫಲ ಆಗ್ಬಿಡುತ್ತೆ, ಅಂದರೆ ಈಲಿಗೆ ಬಂದು ರೆಡಿ ಆಗಿರುತ್ತೆ.
ಮತ್ತು ಇಲ್ಲಿಗೆ ಬಂದು ರೆಡಿ ಇರುತ್ತೆ. ಓಕೆ, ನೋಡಿ ಸ್ನೇಹಿತರೆ, ಇವರು ವರ್ಷಕ್ಕೆ ಒಂದು ಕರು ಅವ್ರ ಮನೆಯಲ್ಲಿ ಕರು. ಇದು ಇವರು ತಂದಿರತಕ್ಕಂಥ ಕರು ಅಂತೆ. ನೋಡಿ ಹೇಗೆ ಒಂದು ಬೆಳವಣಿಗೆ ಆಗಿದೆ ಅನ್ನೋದಕ್ಕೆ ಒಂಚೂರು ಮುಂದೆ ಬಿಡಿಸ್ತೀನಿ ನೋಡಿ. ಹಾಗೇನೆ ನೋಡಿ ಸ್ನೇಹಿತರೆ, ಅದು ಪಾಪ ಇನ್ನೂ ಪಾಠ ಮಾಡಿಲ್ಲ, ಹಾಗಾಗಿ ಅದು ಎಲ್ಲೂ ಹೋಗ್ತಾ ಇಲ್ಲ, ನೋಡ್ಕೊಳ್ಳಿ. ಹಾಗೆ ಬಿಡಿಸೋಣ ಒಂದು ಸಣ್ಣ ವಾಕ್ನ. ಅಣ್ಣ ಹಂಗೆ ಮುಂದೆ ಬಿಡೋಣ. ಹೋಗುತ್ತಾ?
ಹೋಯ್ತದೆ ಅಣ್ಣ, ಕಡೆಗೆ ಹೋಗುತ್ತೆ.
ಓ, ಅಂದರೆ ಓ ಅದ್ರ ತಾಯಿ ಅಂತ ಅಲ್ಲಿಗೆ ಹೋಗೋದು ಅದು ಹತ್ರ, ಹಂಗಾಗಿ.
ಹಾಂ, ಅದು ತಾಯಿ ಹತ್ರ ಕುಡಿತಾ ಇತ್ತು, ಇನ್ನೂ ಪಾಠ ಆಗಿಲ್ಲ.
ಹಾಂ
ನಾವು ತಂದು ಇವಾಗ ಒಂದು 4 ದಿನ ಆಗಿದೆ.
ನೋಡಿ ಸ್ನೇಹಿತರೆ, ಯಾರು ಕಾಲು ಏನಾದರೂ ನೋಡ್ತೀನಿ ಅನ್ನೋರು ಇದರಲ್ಲೇ ನೋಡ್ಕೊಂಬಿಡಿ. ಸೊ ಏನು ತಪ್ಪಿದೆ ಇಲ್ಲ ಅನ್ನೋದಕ್ಕೆ ಇಲ್ಲೇ ನಾವು ತೋರಿಸಿರ್ತೀವಿ. ಅಣ್ಣ ಯಾವುದೇ ಸುಳಿಗಳಿಲ್ವಾ?
ಯಾವುದೇ ಸುಳಿ ಇಲ್ಲ ಅಣ್ಣ, ಗುಂಡಿಗೆ ಸುಳಿ ಇದೆ ಬಲ್ಗಡೆಗೆ,
ಗುಂಡಿಗೆ ಸುಳಿ ಅಂದರೆ ಅದು ತಪ್ಪರಲ್ವಾ?
ತಪ್ಪೇನು ಬರಲ್ಲ ಅಣ್ಣ.
ಓಕೆ, ನೋಡಿ ಸ್ನೇಹಿತರೆ, ಹಣೆ ಮೇಲೆ ಇರ್ತಕ್ಕಂಥ ಸುಳಿ ಕರೆಕ್ಟ್ ಇದೆ. ಸೊ ಯಾವುದೇ ತೊಂದರೆ ಇಲ್ಲ. ಅವ್ರು ಹೇಳಿದ್ದು ಒಂದು ಗುಂಡಿಗೆ ಸುಳಿ ಇದೆ ಅಂತ. ನೋಡಿ ಸ್ನೇಹಿತರೆ, ತೋರಿಸ್ತೀವಿ.
ಇಲ್ಲಿದೆ ನೋಡಿ.
ನೋಡಿ ಸ್ನೇಹಿತರೆ, ಇದು ಒಂದು ಕಡೆಗಿರ್ತಕ್ಕಂಥ ಬಲಗಡೆ ಗುಂಡಿಗೆ ಸುಳಿ ಇದು. ಇದು ಯಾವುದೇ ತಪ್ಪಿಲ್ಲ, ಹಾಗಾಗಿ ಅವರು ಇದನ್ನು ತಂದಿದ್ದಾರೆ. ಅಣ್ಣ ಯಾರಾದರೂ ಬಂದು ಕೇಳಿದ್ರೆ ಕರು ಕೊಡ್ತೀರಾ?
ಕೊಡ್ತೀವಣ್ಣ.
ಯಾವುದೇ ಕೇಳಿದ್ರು ಕೊಡ್ತೀರಾ ನಿಮ್ಮ ಮನೇಲಿ ಎರಡು ಕರುನಲ್ಲಿ?
ಹಾಂ, ನಮ್ಮ ಮನೇಲಿರೋದು ಯಾವುದೇ ಕೇಳಿದ್ರು ಕೊಡ್ತೀವಿ.
ಹೊಸ ಒಂದು ಮನೆ ಹಸ
ಮನೆ ಹಸ ಬಿಟ್ಟು
ಬಿಟ್ಟು ಬೇರೆದೆಲ್ಲ ನೀವು ಕೊಡ್ತೀರಾ, ಏನು ತೊಂದರೆ ಏನಿಲ್ಲ.
ಕೊಡ್ತೀವಿ.
ಅಣ್ಣ ಎಷ್ಟು ದಿನ ಈಗ ತಂದು ಇದನ್ನು ನಿಮ್ಮ?
ತಂದು ಒಂದು 4-5 ದಿನ ಆಯಿತು.
4-5 ದಿನ,
ಇದು 4 ತಿಂಗಳು ಕರು.
4 ತಿಂಗಳು.
ಇದ್ರ ತಾಯಿಗೆ ಗಂಟು ರೋಗ ಆಗಿ ಇದಾಗಿತ್ತು.
ಹಾಂ
ಆಮೇಲೆ ಅವ್ರು ಎದುರ್ಕೊಂಡು ಇದನ್ನು ಕೊಡೋಕ್ಕೆ ರೆಡಿ ಮಾಡಿದ್ರು. ಸರಿ ಅಂದ್ಬಿಟ್ಟು ನಾನು ಹುಟ್ಟಾಗಲೇ ಹೇಳಿದ್ದೆ, ನನಗೆ ಕೊಡಿ ಇದೊಂದು ಕರುನ ಅಂತ.
ಹಾಂ,
ಸೆಲೆಕ್ಷನ್ ನೋಡ್ಬೋದು, ತುಂಬ ಚೆನ್ನಾಗಿದೆ ಇದು. ಕಲರ್ ಇರ್ಬೋದು, ಜಾತಿ, ನಾಮ, ಬುಲ್ಡೆ ಎಲ್ಲ.
ಅದೇ ಅದೇ ಅದೇ. ಯಾಕೆಂದರೆ ನಾವು ಹೆಂಗೆ ಈಗ ನಾವು ಎಷ್ಟೋ ಕಡೆ ಹೋಗ್ತಾ ಇರ್ತೀವಿ, ನೋಡ್ತೀವಿ ಯಾವ ರಾಮದ ದನ ಹೆಂಗೆ.
ಹಾಂ ಹೌದು,
ಯಾಕೆಂದರೆ ಇದು ಹೇಳಬೇಕು ಅಂದರೆ ಸಣ್ಣ ರಾಮದ ದನ.
ಸಣ್ಣ ರಾಮದ
ಯಾಕೆಂದರೆ ಇವಾಗ ಅದ್ರ ಮೇಲಿರ್ತಕ್ಕಂಥ ರಾಮ ದಪ್ರಾಮ ಉದುರಿದ್ರೆ ಪ್ಯೂರ್ ನೆಟ್ಲಿ ಇದು ಸಣ್ಣ ರಾಮದ ದನ ಪೂರ್ತಿ ನೋಡ್ಬೋದು ಸ್ನೇಹಿತರೆ.
ಸಣ್ಣ ರಾಮಕ್ಕೆ ಬರುತ್ತೆ. ಹಾಂ, ಒಂದಿನ ಇನ್ನೊಂದು 5-6 ತಿಂಗಳಲ್ಲಿ ಒಂದು ಕೂಟಕ್ಕೆ ಹಾಕಿದ್ರೆ ಒಂದೇರು ಒಳ್ಳೆ ಕರ ಅಂತೂ ಆಯ್ತವೆ.
ಅದೇ ಅದೇ ಅದೇನೆ ನೋಡಿ ಸ್ನೇಹಿತರೆ, ಯಾವುದೇ ರೀತಿಯಾದ ಅಣ್ಣ ಬೇರೆ ಯಾವುದೇ ಇನ್ನು ಸುಳಿ ಸುದ್ದ ಯಾವುದೂ ಇಲ್ಲ,
ಇನ್ಯಾವೂ ಇಲ್ಲ ಅಣ್ಣ, ನಾವು ಯಾವ ತಪ್ಪದನ ತರದೇ ಇಲ್ಲ.
ಆ ಥರದಿಲ್ಲ. ಹಾಗಾಗಿ ಅಣ್ಣ ಬನ್ನಿ ಹಂಗೆ ಇನ್ನೊಂದು ನಿಮ್ಮದು ಆ ಕರು ತೋರಿಸಿ. ಹಾಗೇನೆ ಸ್ನೇಹಿತರೆ, ಯಾರಾದರೂ ಕೈ ಕಾಲು ಏನೇ ನೋಡೋದಿದ್ರು ನೋಡ್ಕೋಬೋದು. ಅಣ್ಣ ಹೊಡೆ ಅಣ್ಣ ಹಂಗೆ ಮುಂದಕ್ಕೆ, ನೀವು ಕಾಲಿಂದ ದೂರ ಬನ್ನಿ. ನೋಡಿ ಸ್ನೇಹಿತರೆ, ಅದ್ರ ಕಾಲು ಕೂಡ ಇದರಲ್ಲೇ ತೋರಿಸಿ. ಅಣ್ಣ ಈಗ ನೀವು ಇಷ್ಟು ವರ್ಷದಿಂದ ನೀವು ದನ ಕಟ್ತಾ ಇದ್ದೀರಾ, ನಿಮಗೆ ಎಲ್ಲಾದರೂ ಅನುಭವ ಆಗಿರ್ಬೋದಾ? ಇವಾಗ ಸೋಷಿಯಲ್ ಮೀಡಿಯಾಗಳು ತುಂಬಾ ಜಾಸ್ತಿ ಹರಿದಾಡ್ತಾ ಇದೆ.
ಹೌದು, ಹರಿದಾಡ್ತಾ ಇದೆ.
ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಹೋಗಿ ಆ ಜಾಗಕ್ಕೆ ಹೋದಾಗ ಅಯ್ಯೋ ನಾನು ನೋಡಿದ ಕರು ಆ ಥರ ಇತ್ತು, ಇಲ್ಲಿ ನೋಡಿದ್ರೆ ಹಿಂಗಿದೆ ಅಂತ ಏನಾರು ಅನುಭವ ಆಗಿದೆಯಾ ನಿಮ್ಮಲ್ಲಿ?
ತುಂಬ ಸರಿ ಆಗಿದೆ.
ಹಾಂ
ಕೆಲವೊಬ್ರು ಜೂಮ್ ಮಾಡಿ ಫೋಟೋ ತೆಗಿಯೋದಿರುತ್ತೆ, ಅವಾಗ ಸ್ವಲ್ಪ ವೇರಿಯೇಷನ್ ಬರುತ್ತೆ.
ಹಾಂ ಹಾಂ
ಅದರಲ್ಲಿ ಆಗಿದೆ ಸರ್, ಆಗಿದೆ, ಅನುಭವ ಆಗಿದೆ.
ತುಂಬ ಆಗಿದೆ, ನಿಮಗೂ ಅನುಭವ ಆಗಿದೆ. ಸೊ ನೀವು ಈಗ ಏನು ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ ಇದ್ದಾರೋ ಅವ್ರಿಗೂ ಕೂಡ ನೀವು ಅದೊಂದು ಮಾಹಿತಿ ಹೇಳಬೇಕು.
ಕೆಲವೊಂದು ಹೆಂಗಿರ್ತವೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಕೊಂಡು ಹೋದವು ತುಂಬ ಚೆನ್ನಾಗಿರೋವನ್ನ ಲೋ ಲೆವೆಲಲ್ಲೂ ತೆಗೆದಾಕಿರ್ತಾರೆ, ಲೋ ಲೆವೆಲಲ್ಲಿರೋವನ್ನ ಹೈ ಲೆವೆಲ್ಗೂ ತೆಗೆದಾಕಿರ್ತಾರೆ.
ಯಾಕೆಂದರೆ ನಿಮಗೆ ಏನಕ್ಕೆ ನಾವು ರೈತರನ್ನ ಕೇಳ್ತೀವಿ ಅಂತಂದರೆ, ಈಗ ನೀವು ಹಣ ಪ್ಯೂರು ಅಥವಾ ರೈತಾಪಿ ಕೆಲಸ ಮಾಡೋದಾ ಅಥವಾ ಬೇರೆ ಏನಾರು ಕೆಲಸ ಇದೆ?
ಇಲ್ಲ ಸರ್, ನಾನೊಂದು ಕಂಪ್ನಿಲಿ ಅಸಿಸ್ಟೆಂಟ್ HR ಆಗಿ ವರ್ಕ್ ಮಾಡ್ತೀನಿ.
ಓಕೆ
ಅದ್ರ ಜೊತೆಗೆ ಹೈನುಗಾರಿಕೆ ನಮ್ಮ ತಂದೆ ಮಾಡ್ತಾಯಿದ್ರು.
ಓಕೆ,
ನಮ್ಮ ತಂದೆ ಇದ್ದಾಗ 15 ಹಸುಗಳಿದ್ದು, ಅವ್ರ ಹೆಸರು ಹೋಗ್ಬಾರ್ದು ಅಂದ್ಬಿಟ್ಟು ಇವಾಗ ನಾವು ನಮ್ಮ ತಂದೆ ಇದರಿಂದ ನಾವು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ, ಇದನ್ನು ನೀವು ಮುಂದುವರಿಸ್ತಾ ಇದ್ದೀರಾ.
ಹೌದು,
ನೋಡಿ ಸ್ನೇಹಿತರೆ, ಅವರು ಒಂದು ಕಂಪನಿಯಲ್ಲಿ ವರ್ಕ್ ಮಾಡಿಕೊಂಡು ಹೈನುಗಾರಿಕೆಯನ್ನು ಮುಂದುವರಿಸಬೇಕು ತಂದೆಯ ಒಂದು ಇದನ್ನು ಅಂತ ಹೇಳ್ತಿದ್ದಾರೆ. ಅಣ್ಣ, ಇವತ್ತಿನ ಒಂದು ಸನ್ನಿವೇಶದಲ್ಲಿ ತುಂಬ ಏನು ಈ ನಾಟಿ ದನ ಅಂತ ಹೇಳ್ತೀವೋ ಅದು Hallikar ಅನ್ನೋ ಪದ ಇತ್ತೀಚೆಗೆ ಉಟ್ಕೊಂಡಿದೆ.
ಇತ್ತೀಚೆಗೆ ಬಂದಿರೋದು
ಅಂದರೆ ಅದು ತುಂಬ ವರ್ಷದ ಹಿಂದೆ ಇದೆ, ಇತಿಹಾಸ ಇದೆ.
ಇದೆ. ಹೌದು
ಹಾಗಾಗಿ ಅದಕ್ಕೆ ಯಾರನ್ನು ಕರೀತಿರಲ್ಲ, ಅದು ಇತ್ತೀಚೆಗೆ ಉಟ್ಕೊಂಡಿದೆ.
ಹೌದು,
ನಿಮ್ಮ ಪ್ರಕಾರ ಇವಾಗ ಅದು ಉಟ್ಕೊಂಡಿದೆ, ನಿಮಗೆ ಅದು ಖುಷಿ ಅನಿಸಿದೆ ಅಲ್ವಾ?
ಖುಷಿ ಅನಿಸಿದೆ ಸರ್, ಖುಷಿ ಅನಿಸಿದೆ.
ಖುಷಿ ಅನಿಸಿದೆ. ನಿಮ್ಮ ಪ್ರಕಾರ ಈಗ ನಮ್ಮ ಭಾರತ ದೇಶದ ತಳಿಗಳು ತುಂಬಾ ನಶಿಸಿ ಹೋಗ್ತಾ ಇದೆ, ಅದನ್ನು ಮೇಲೆತ್ತಬೇಕು ಅಂದರೆ ಏನು ಮಾಡ್ಬೋದು ಜನ?
ಹೌದು ಸರ್, ಅದಕ್ಕೆ ಇನ್ನೇನು ಸೊಲ್ಯೂಷನ್ ಇಲ್ಲ. ಈಗ ಎಲ್ರಿಗೂ ಹೆಂಗಾಗಿದೆ ಅಂದರೆ ತಾಯಿ ಹಸು ಕಟ್ಕೊಳ್ಳೋರು ಯಾರೂ ಇಲ್ಲ.
ಹಾಂ,
ಎಲ್ರಿಗೂ ಕರು ಬೇಕು ಚೆನ್ನಾಗಿರೋದು. ಒಂದು ತಾಯಿ ಹಸು ಕಟ್ಕೊಂಡು ಅದ್ರಲ್ಲಿ ಕರು ಹಾಕ್ಸಿ ಕರು ನೋಡೋ ಅಂಥವ್ರು ಯಾರೂ ಇಲ್ಲ.
ಓಕೆ
ಯಾರೋ ಒಬ್ಬ ರೈತ ಒಂದು ಹಸು ಕಟ್ಕೊಂಡಿದ್ರೆ ಒಂದು ಕರು ಚೆನ್ನಾಗಿ ಹಾಕಿದ್ರೆ ಇವತ್ತು ಎಲ್ಲರೂ ಹೋಗ್ತಾರೆ, ಎಲ್ಲರೂ ತಗೊಳಕ್ ಇಷ್ಟಪಡ್ತಾರೆ.
ಓಕೆ,
ನಾನು ಹೇಳೋದೇನಂದ್ರೆ ನೀವು ಕರು ಕಟ್ಟಬೇಡಿ ಅಂತಲ್ಲ, ಕರು ಜೊತೆಗೆ ಒಂದು ಹಸು ಕಟ್ಕೊಳ್ಳಿ ಅಂತ.
ಕಟ್ಕೊಳ್ಳಿ.
ಅವಾಗೋಸ್ಕರ ಒಂದಕ್ಕಿಂತ ಇನ್ನೊಂದು ಅವಾಗ ವೃದ್ಧಿ ಆಗ್ಬೋದು.
ಹಾಂ,
ಬರೀ ಕರುನೇ ನಾನು ಕಟ್ಕೊಂಡು ಮಾಡ್ತೀನಿ ಅನ್ನೋಕೆ ಹೋದಾಗ ನಮಗೆ ಕರುಗಳು ಸಿಗ್ಬೇಕಲ್ಲ ಸರ್. ಕರು ಸಿಗ್ಬೇಕಂದ್ರೆ ಏನಾಗಬೇಕು? ನಾಟಿ ಹಸುಗಳಿರ್ಬೇಕು, ನಾಟಿ ಸಿಗುತ್ತೆ ಅನ್ನೋದು ಐಡೆಂಟಿಫಿಕೇಶನ್ ಕಮ್ಮಿ ಇರಬೇಕು.
ಕರು ಯಾರ ಮನೇಲಿ ಸಿಗುತ್ತೆ ಅನ್ನೋದು ಅವಾಗ ನಿಮಗೆ ಒಂದು
ಈಗ ನೋಡಿ, ನಾನು ಕೂಡ ಕರುಗಳು ತಂದು ವ್ಯಾಪಾರ ಮಾಡೋದು ಬೇರೆ, ನಾನೊಂದು ಹಸು ಇಟ್ಕೊಂಡಿದ್ದೀನಿ.
ನೋಡಿ ಸ್ನೇಹಿತರೆ. ಹಾಂ, ಅದೇ ಅದೇ ಫಸ್ಟೇ ಅದಕ್ಕೆ ನೋಡಿದ್ವಿ ಅದನ್ನು ಮನೆ ಹಸು. ನೀವು ಅದನ್ನ ಏನಕ್ಕೆ ಇಟ್ಕೊಂಡಿದ್ದೀರಾ ಅಂದರೆ ನಾವು ಹೋಯ್ತಾ ಬರ್ತಾ ನೋಡ್ತಿದ್ವಿ.
ಹೌದು, ಅದು ತುಂಬ ಒಳ್ಳೊಳ್ಳೆ ಕರು ಹಾಕಿದೆ ಸರ್. ಅದ್ರ ಕರು 3 ಕರು ಬಿತ್ತನೆ ಕೊಟ್ಟಿದ್ದೀನಿ.
ಹಾಂ,
ಈ ಸರಿ ಸ್ವಲ್ಪ ಯಾಕೋ ಕರು ಚೆನ್ನಾಗಿ ಹಾಕ್ಲಿಲ್ಲ.
ಅಲ್ಲ ಇಲ್ಲ ಪರವಾಗಿಲ್ಲ, ಕರು ಚೆನ್ನಾಗಿಲ್ಲ ಅಂತೇನಿಲ್ಲ, ಕತ್ತಿನ ಭಾಗದಲ್ಲಿ ಸ್ವಲ್ಪ ಕಡಿಮೆ ಇದೆ ನಮಗನ್ಸ್ದಂಗೆ, ಮಿಕ್ಕಿದ್ದು ಎಲ್ಲದರಲ್ಲೂ ಟಾಪಲ್ಲೇ ಇದೆ.
ಹಾಂ ಹೌದು, ಅದು ಹಾಂ
ಅಣ್ಣ, ಇದು ನೀವೇನು ಬೆಲೆ ಕೊಂಡ್ಕೊಂಬಂದಿದ್ದು?
ಸರ್, ಇದು ನನಗೆ 50,000.
ನೀವು ನಿಮಗೆ ಸೊ ಯಾರಾದರೂ ಬಂದರೆ ನೀವು ಖುಷಿಯಿಂದ ಕೊಡ್ತೀರಾ?
50,000 ಸರ್. ಹಾಂ, ಖುಷಿಯಿಂದ ಕೊಡ್ತೀನಿ ಸರ್.
ಸರಿ, ಹಾಗಾದರೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ತೀರಾ?
ಹಾಂ, ತಿಳಿಸ್ತೀನಿ ಸರ್.
8310858311.
8310858311.
Okay, ನೋಡಿ ಇವರು ರೇಣುಕಯ್ಯ ಅಂತ. ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವ ಟೈಮಲ್ಲಿ ಬೇಕಾದರೂ ಯಾರಾದರೂ ಬಂದು ನಿಮ್ಮನ್ನು ಕೊಡಿಸಿ ಅಂತ ಕೇಳಿದ್ರೆ ಅಣ್ಣ ಕೊಡಿಸ್ತೀರಾ?
ಕೊಡಿಸ್ತೀವಣ್ಣ, ಖುಷಿಯಾಗಿ ಕೊಡಿಸ್ತೀವಿ.
ಖುಷಿಯಾಗಿ ಕೊಡಿಸ್ತೀರಾ, ಏನು ತೊಂದರೆ ಏನಿಲ್ಲ. ನೋಡಿ.
ಆಲ್ರೆಡಿ ತುಂಬ ಜನ ನಮ್ಮ ಹತ್ರ ಬಂದು ತೊಗೊಂಡೋಗಿರೋರು ಇದ್ದಾರೆ.
ಓಕೆ,
ಜೋಡಗಟ್ಟೆ ಕುಮಾರು ಅವರೆಲ್ಲ ಇಲ್ಲೇ ಬರೋದು ನಮಗೆ.
ಹಾಂ
ರಾಮ, ಅಲ್ಲಿಂದ ಬಿಟ್ರೆ ಪಾಂಡಿ.
ಹಾಂ,
ನಮ್ಮ ಹತ್ರ ಇಲ್ಲದೆ ಅಂದ್ರೂ ಇಲ್ಲಿ ನಮ್ಮ ಫ್ರೆಂಡ್ಸ್ ಹತ್ರ ಇರೋನು ಕೂಡ ನಾವು ಕೊಡಿಸಿದ್ದೀವಿ ಕರ್ಕೊಂಡೋಗಿ.
ಓಕೆ, ಹಾಗಾಗಿ ಕೊಡಿಸಿದ್ರ ಏನು ತೊಂದರೆ ಇಲ್ಲ. ಯಾರೇ ಬಂದು ಕೇಳಿದ್ರು ನೀವು ಧಾರಾಳವಾಗಿ ಖುಷಿಯಿಂದ ಕೊಡಿಸ್ತೀರಾ.
ಖಂಡಿತವಾಗ್ಲೂ ಖುಷಿಯಿಂದ ಕೊಡ್ತೀವಿ.
ನೋಡಿ ಸ್ನೇಹಿತರೆ, ಬನ್ನಿ ಹಂಗೆ ಅವರು ಮನೆ ಹಸುನ ಇವತ್ತು ಒಂದು ಪರಿಚಯ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇದು ಇವ್ರ ಮನೆ ಹಸ. ಆ ಮಗಳ ಪಕ್ಕಕ್ಕೆ ಹೋಗ್ಬಿಡಿ, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ. ಯಾಕೆಂದರೆ ಅದ್ರ ಮಗಳು ಇಲ್ಲ ಅಂದರೆ ಅದು ತುಂಬಾ ಗಲಾಟೆ ಮಾಡ್ತದೆ.
ಹೌದು ಹೌದು. ನೋಡಿ ಸರ್, ಇದು ಮಗಳು, ಇದು ನಮ್ಮ ಮನೆ ಹಸು.
ಮಗಳು ಮನೆ ಹಸು ಅಂದರೆ ಈಗ ಇಷ್ಟು ಕರುವಿನಲ್ಲಿ ಹೆಣ್ಗರು ಯಾವತ್ತೂ ಕೊಟ್ಟಿರ್ಲಿವಾ?
ಕೊಟ್ಟಿರಲ್ಲ ಸರ್, ಇದೇ ಫಸ್ಟ್ ಕೊಟ್ಟಿರೋದು.
ಇದೇ ಫಸ್ಟು.
ಹಾಂ,
ಅಂದರೆ ಇಷ್ಟು ದಿನದಲ್ಲಿ 15
ಇವತ್ತು ಕೂಡ ತುಂಬ ರ್ಯಾಶ್ ಇದು, ರ್ಯಾಶು.
ಇವತ್ತಿಗೂ ರ್ಯಾಶನೇ.
ನಮ್ಮ ಮನೆಯವ್ರು ಬಿಟ್ರೆ ಬೇರೆಯವ್ರು ಯಾರೂ ಬರೋಂಗಿಲ್ಲ, ಆ ಥರ ರ್ಯಾಶು.
ಹಾಂ,
ನೀವು ನೋಡ್ಬೋದು ಇವಾಗಲೇ ಹೆಂಗೆ ಆಡ್ತಾ ಇದೆ ಅಂತ.
ಅದೇ ಅದೇ ಅದನ್ನೇ ನೋಡ್ತಾ ಇದ್ದೀನಿ. ಯಾಕೆಂದರೆ
ಆಮೇಲೆ ನಮ್ಗೇನು ಮಾಡಲ್ಲ ಸರ್, ನಮಗೆಲ್ಲ ಫುಲ್ ಸಾದೋಗಿದೆ.
ಹಾಂ
ನನ್ನ ಮಗ ಎಲ್ಲರೂ ಹಿಡ್ಕೋತಾರೆ. ಬೇರೆಯವ್ರು ಬಂದರೆ ಒಂದು ಸ್ವಲ್ಪ ರ್ಯಾಶು.
ಅಲ್ಲ, ಈಗ ಹೆಂಗಾಗಿದೆ ಅಂದರೆ ಆ ಕರು ಕೂಡ ತುಂಬಾ ಇದು ಮಾಡ್ತಾಯಿದೆ.
ಹೌದು, ಇದು ಹೊಟ್ಟೆಲಿ ಹುಡ್ತಾವೆಲ್ಲ ರ್ಯಾಶೆ
ಅದೇನೆ ನೋಡಿ ಸ್ನೇಹಿತರೆ, ಇದು ಇವ್ರ ಮನೆ ಹಳೆ ಹಸು ಅಂತೆ. ಅಣ್ಣ, ಹಾಲು ಎಷ್ಟು ಬರ್ಬೋದು?
ಸರ್. ಹಾಲು ಸ್ಟಾರ್ಟಿಂಗಲ್ಲಿ ಇದಾಗ 2.5 ಲೀಟ್ರ್ ಬರುತ್ತೆ ಒಂದು ಟೈಮ್ಗೆ, 2.5 ಲೀಟ್ರ್.
2.5 ಲೀಟ್ರು,
ಇವಾಗೂ 1.5 2 ಬರ್ತಾ ಇದೆ.
1.5 2,
ಈಗ ಆಲ್ರೆಡಿ ಈಗ 2 ತಿಂಗಳಾಯ್ತು ಪ್ರೆಗ್ನೆಂಟ್ ಆಗಿ.
2 ತಿಂಗಳು. ಇಲ್ಲೆಲ್ಲ ಯಾರ್ದು ಊರಿಗೆ ಬಿಡ್ತೀರಾ ಜಾಸ್ತಿ ನೀವು?
ನಾವು ಆಲ್ಮೋಸ್ಟ್ ಇವಾಗೆಲ್ಲ ರೇವಣ್ಣವರಿಗೆ ಬಿಡ್ತಾ ಇರೋದು ಅಂಜನಾಪುರ, ಹುಳ್ಳಿ ಚಿಕ್ಕಣ್ಣವ್ರಿ, ರೇವಣ್ಣವ್ರಿ.
ಹಾಂ,
ಇಲ್ಲಿ ನಮಗೆ ನಿಯರೆಸ್ಟ್ ಯಾವ ಬರ್ತವೆ ಅವಕ್ಕೆ ಹೊಡ್ಕೊಂಡು ಹೋಗ್ತೀವಿ.
ಓಕೆ, ಒಳ್ಳೊಳ್ಳೆ ಕರುಗಳು ಕೊಟ್ಟಿದ್ದಾವ?
ಒಳಗಡೆ ಕರುಗಳು ಕೊಟ್ಟವು ಸರ್.
ಓಕೆ, ಈ ಕರು ಯಾವ ಓರಿ ಬಿಡಿಸಿದ್ರಿ ಈ ಸತಿ?
ಇದು ರೇವಣ್ಣನೂರಿ.
ಇದು ರೇವಣ್ಣನವ್ರಿ.
ಹಾಂ
ಖುಷಿಯಾಗಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾವ್ರೆ ಅಂದರೆ 15 ವರ್ಷ. ಈಗ ನಮ್ಮ ಮನೇಲಿ ತಗೊಂಡಿದ್ದು 2 ವರ್ಷದ ಗಾಡಿನೇ ಮನೇಲಿ ಇಟ್ಕೊಳ್ಳಲ್ಲ. ಹಾಂ, ನೋಡಿ, ಅಂಥದ್ರಲ್ಲಿ 15 ವರ್ಷ.
ಸರ್, ಇವತ್ತೂ ನಮ್ಮ ಮನೆಯಲ್ಲಿ BP ಇರ್ಬೋದು, ಶುಗರ್ ಇರ್ಬೋದು, ಯಾರಿಗೂ ಏನೂ ಇಲ್ಲ.
ಹಾಂ ಹಾಂ
ನಾವು ಇದ್ರ ಹಾಲು ಕುಡಿತೀವಿ.
ಹಾಂ
ನಾವು ಇದು ಎಷ್ಟೋ ಸರಿ ನಾನು ಗಂಜಲನೂ ಸೇವನೆ ಮಾಡ್ತೀನಿ.
ಹಾಂ
ಕೆಲವು ಟೈಮಲ್ಲಿ ನಮಗೇನಾದರೂ ಹೊಟ್ಟೆ ಇನ್ಫೆಕ್ಷನ್ ಆದಾಗ ಅದ್ರದ್ದಾಗ್ಬೋದು ಇದ್ರದ್ದಾಗ್ಬೋದು ಗಂಜಲನೂ ಕುಡ್ದಿದ್ದೀನಿ.
ಹ್ಞೂ.
ನಮಗೆ ಯಾವುದೇ ಥರ ತೊಂದರೆ ಇದುವರೆಗೂ ಬಂದಿಲ್ಲ. ನಾನು ಇವತ್ತು ಹೆಚ್ಚು ಕಮ್ಮಿ ನಾನು ಬುದ್ಧಿ ಕಂಡಂಗಿಂದ ಒಂದು ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡಿಲ್ಲ. ಕೊರೋನಾ ಡೋಸ್ ಒಂದು ತೊಗೊಳಕ್ಕೆ ಮಾತ್ರ ಆಸ್ಪತ್ರೆಗೆ ಹೋಗಿದ್ದೆ.
ಅಂದರೆ ನಿಮ್ಮ ಪ್ರಕಾರ ಈಗಿನ ಕಾಲದಲ್ಲಿ ಕಾಯಿಲೆ ಬರ್ತಿರೋದೇ ನಮ್ಮ ದನಗಳ ಕಮ್ಮಿ ಆಗಿದೆ, ಪರಿಶುದ್ಧವಾದ ಹಾಲು ನಮಗೆ ಸಿಗ್ತಿಲ್ಲ, ಎಲ್ಲ ಸೀಮೆ ಹೊಸ ಸೀಮೆ ಪ್ರಕಾರ ಅದೇನೇ.
ಹೌದು ಸರ್, ಸಿಗ್ತಿಲ್ಲ. ಈಗ ನೋಡಿ ಸರ್, ಅದು ರೈಟ್ ಇತ್ತಲ್ವಾ ನೋಡಿ ಇವಾಗ
ಒಂದು ಮನೆಗೆ ಹೆಣ್ಣಸುನ ಕಟ್ಟಿದ್ರೆ ತಳಿ ಕೂಡ ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅನ್ನೋದು ನಿಮ್ಮ ಒಂದು ಅನಿಸಿಕೆ.
ಕಟ್ಟೋದ್ರಿಂದ ತುಂಬ ಒಳ್ಳೆಯದು ಆಗತ್ತೆ, ನಮ್ಮ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ ಸರ್. ನಮ್ಮ ಅಭಿಪ್ರಾಯ ಅನಿಸಿಕೆ ವಿತ್ ನನ್ನ ಎಕ್ಸ್ಪೀರಿಯನ್ಸು ಕೂಡ ಆ್ಯಡ್ ಮಾಡ್ಕೊಳ್ಳಿ ಇದರಲ್ಲಿ.
ಎರಡು. ಓಕೆ ಓಕೆ, ಯಾಕೆಂದರೆ ಇದರಲ್ಲೇ ಗೊತ್ತಾಗ್ಬಿಡುತ್ತೆ ಯಾಕೋಸ್ಕರ ಅಂತಂದಾಗ ಇವಾಗ ಎಷ್ಟೋ ಕಡೆ ಬರೀ ಬೆಳಗ್ಗೆ ಆಯಿತು ಅಂದರೆ ಹಾಸ್ಪಿಟ್ಲು, ಸಂಜೆ ಗೌರಿ ಗಣೇಶ ಹಬ್ಬದ ಅವ್ರಿಗೆ ಶುಭಾಶಯಗಳನ್ನು ತಿಳಿಸೋಣ ಅಣ್ಣ.
ಹೌದು, ನಿಮಗೂ ಕೂಡ same to you.
Okay, thank you. ಆದಷ್ಟು ಎಲ್ಲರ ಮನೆಯಲ್ಲಿ ಒಂದು ಹಸುವನ್ನು ಕಟ್ಟಿ ಈ ಥರ ಒಂದು ಪ್ರೀತಿಗೆ ನೀವು ಇದಾಗಬೇಕು.
ಖಂಡಿತವಾಗ್ಲೂ ಇನ್ನೊಂದು ಹಸು ತಗೋತೀನಿ.
ನೋಡಿ ಸ್ನೇಹಿತರೆ, ಇವ್ರು ಹೇಳ್ತಿರೋ ಪ್ರಕಾರ ಮನೆಗೊಂದು ಹಸುನ ಕಟ್ಕೊಂಡ್ರೆ ಜೀವನ ಚೆನ್ನಾಗಿರ್ತದೆ ಅನ್ನೋದಕ್ಕೆ ನಮ್ಮ ರೇಣುಕಣ್ಣ ಅವರೇ ಸಾಕ್ಷಿ. ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಎಷ್ಟೋ ಮನೆಯಲ್ಲಿ ಬರೀ BP ಅಂತೆ, ಶುಗರ್ ಅಂತೆ, ಮತ್ತೊಂದು ಈ ಥರದ್ದೇ ಕಾಯಿಲೆಗಳೇ ಜಾಸ್ತಿ ಇರೋದ್ರಿಂದ ಇವತ್ತಿನ ಕಾಲದಲ್ಲಿ ಇವರು ಇಷ್ಟು ಖುಷಿಯಾಗಿ ಹೇಳ್ತಿದ್ದಾರೆ ಅಂದರೆ ನಮ್ಮ ನಾಟಿ ಹಸಿನ ಗಂಜಲ ಆಗ್ಬೋದು, ತಪ್ಪೆ ಆಗ್ಬೋದು, ತಪ್ಪೆ ಮನೆ ಆಗ್ಬೋದು. ಇವಾಗ ಎಲ್ಲೂ ಆ ಥರದ್ದು ಯಾವುದೂ ನಮ್ಮಲ್ಲಿ ಕಾಣಿಸಲ್ಲ. ಎಲ್ಲೋ ನೋಡಬೇಕು ಅಂದರೆ ಎಲ್ಲೋ ಒಂದು ಕಡೆ ಹೋದರೆ ಯಾವುದೋ ಒಂದು ಶೆಡ್ಡಲ್ಲಿ ಇರ್ಬೋದೇನೋ. ಇವಾಗೆಲ್ಲ 90% ದೊಡ್ಡ ದೊಡ್ಡ ಮನೆಗಳು ಕಟ್ಕೊಂಡಿರೋದ್ರಿಂದ ಆ ಥರ ಸಿಗಲ್ಲ. ತುಂಬ ಆರೋಗ್ಯನ ನಾವು ಕಾಪಾಡ್ಕೋಬೇಕು ಅಂತಂತಂದರೆ ನಮಗೆ ಅನಿಸಿರೋ ಪ್ರಕಾರ ಆದಷ್ಟು ನಮಗೆ ನಮ್ಮ ದೇಶೀಯ ತಳಿಯನ್ನು ಉಳಿಸ್ಬೇಕು. ಆ ದೇಶೀಯ ತಳಿಯನ್ನು ಉಳಿಸಿದಾಗ ನಮಗೆ ಅದರಲ್ಲಿ ಎಲ್ಲವನ್ನು ಪಡ್ಕೋಬೋದು ಅನ್ನೋದಕ್ಕೆ ನಮ್ಮ ರೇಣುಕಣ್ಣ ಅವರ ಸಾಕ್ಷಿ. ರೇಣುಕಣ್ಣರೇ, ತುಂಬ ಧನ್ಯವಾದಗಳು, ಮಾಹಿತಿ ಕೊಟ್ಟಿದ್ದೀರಾ.
ನಿಮಗೂ ಕೂಡ ಇಲ್ಲಿವರೆಗೂ ಬಂದು ಯೂಟ್ಯೂಬ್ ಮಾಡಿದ್ದಕ್ಕೆ ಧನ್ಯವಾದಗಳು.
ಇರಲಿ ಇರಲಿ ಇರಲಿ,
Thank you Loki ಅವರೇ. ನಮ್ಮ ನಿಮ್ಮ ಸಂಬಂಧ ಹೆಂಗೆ ಮುಂದುವರಿಲಿ.
ಇಲ್ಲ ಯಾವತ್ತೇ ಕರೀರಿ, ಇದರಲ್ಲಿ ನನ್ನ ನಂಬರ್ ಕೂಡ ಹಾಕಿರ್ತೀನಿ. ನಾನು ಯಾರೇ ಹೇಳಿದ್ರು ಸೊ ನಾನು ಧಾರಾಳವಾಗಿ ಬಂದು ಕೊಡಿಸ್ತೀನಿ.